Hello friends, welcome back to Ratna Malnad blog. ಊಟ ಎಂದಮೇಲೆ ಅದರಲ್ಲಿ ಅನ್ನ, ಪಲ್ಯ, ಉಪ್ಪಿನಕಾಯಿ ಹೀಗೆ ಹಲವಾರು ಬಗೆಯ ರುಚಿಕರ ಖಾದ್ಯಗಳು ಇರುತ್ತೆ. ಅದರಲ್ಲಿ ಒಂದು ಹಪ್ಪಳ, ಅದರಲ್ಲೂ ಅಕ್ಕಿ ಹಪ್ಪಳ. ಈ ಅಕ್ಕಿ ಹಪ್ಪಳ ಎಂದ ತಕ್ಷಣ ನೆನಪಾಗೋದು ಕರುಮ್ ಕುರುಮ್ ಅನ್ನೋ ಸದ್ದು, ಹಾಗೆ ಅದರ ರುಚಿ. ದೊಡ್ಡೋರಿಂದ ಹಿಡಿದು ಮಕ್ಕಳವರೆಗೂ ಎಲ್ಲರಿಗೂ ಇಷ್ಟ ಆಗೋವಂಥದ್ದು ಈ ಅಕ್ಕಿ ಹಪ್ಪಳ. ಇಂತಹ ರುಚಿಯಾದ ಅಕ್ಕಿ ಹಪ್ಪಳನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಅಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ನೋಡೋಣ.
ಇವತ್ತು ನಾನು 5 ಸೇರಷ್ಟು ಹಪ್ಪಳ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಾನು ನಾರ್ಮಲ್ ಕೆಂಪಕ್ಕಿನೇ ತೊಗೊತಿದ್ದೀನಿ. ನಮ್ಮ ಕಡೆ ಎಲ್ಲ ಇದೇ ಅಕ್ಕಿನೇ ಊಟಕ್ಕೂ ಯೂಸ್ ಮಾಡೋದು. ಸೊ ಇದೇ ಅಕ್ಕಿನ ನಾನು 5 ಸೇರಷ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ರೇಷನ್ ಅಕ್ಕಿ ಕೂಡ ತೊಗೊಬೋದು, ಅದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ರೇಷನ್ ಅಕ್ಕಿ ತೊಗೊಂಡ್ರೆ ನಿಮಗೆ ಹಪ್ಪಳ ಬಿಳಿಯಾಗಿ ಬರುತ್ತೆ. ನಾನಿಲ್ಲಿ ಕೆಂಪಕ್ಕಿ ತೊಗೊಂಡಿರೋದ್ರಿಂದ ನಮಗೆ ಹಪ್ಪಳ ಸ್ವಲ್ಪ ಕೆಂಪು ಕೆಂಪಾಗಿ ಬಂದಿದೆ. ಸೊ ನಾನು 5 ಸೇರಷ್ಟು ಅಕ್ಕಿನ ನೀಟಾಗಿ ತೊಳ್ಕೊಂಡು 2-3 ಸರಿ ತೊಳ್ಕೊಂಡು ಆಮೇಲೆ ಇದನ್ನು 3 ದಿನಗಳ ಕಾಲ ನೆನೆಸಿಟ್ಟಿದ್ದೀನಿ. ಸೊ 3 ದಿನಗಳ ಕಾಲ ನೆನೆಸಿ ನೀಟಾಗಿ ಹುಳಿ ಬಂದ ಮೇಲೆ, ಹುಳಿ ಬಂದಿರೋದು ನಿಮಗೆ ಗೊತ್ತಾಗತ್ತೆ, ಅದರ ಸ್ಮೆಲ್ಲಿಂದನೇ ನಿಮಗೆ ಗೊತ್ತಾಗತ್ತೆ ಇದು ಹುಳಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಹುಳಿ ಚೆನ್ನಾಗಿ ಬಂದ ಮೇಲೆ ಇದನ್ನು ನಾವು ಎತ್ಕೊಂಡು ನೀಟಾಗಿ ರುಬ್ಕೊಬೇಕು. ಸೊ ನೋಡಿ, ಇಲ್ಲಿ ಹುಳಿ ಬಂದಿದೆ ಅಕ್ಕಿನ ನಾನು ನೀಟಾಗಿ ಇನ್ನೊಂದು ಸರಿ ಅದನ್ನು ತೊಳ್ಕೊತಾ ಇದ್ದೀನಿ. ಆ ನೀರನ್ನು ವೇಸ್ಟ್ ಮಾಡೋದು ಬೇಡ, ಆ ನೀರು ಒಳ್ಳೆ ನೀರಾಗಿರೋದ್ರಿಂದ ಅದೇ ನೀರನ್ನ ನಾನು ರುಬ್ಕೊಳಕ್ಕೆ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಈಗ ನಾವು ಇದನ್ನು ರುಬ್ಕೊಳ್ಳೋಣ. ನಾನೀಗ ಗ್ರೈಂಡರ್ನ ತೊಗೊಂಡಿದ್ದೀನಿ, ನೀವು ಮಿಕ್ಸಿ ಕೂಡ ತೊಗೊಬೋದು. ಗ್ರೈಂಡರ್ನಲ್ಲಿ ನಾನು ನೆನೆಸಿಟ್ಕೊಂಡಿರೋ ಅಕ್ಕಿನ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಸೊ ಹೇಗೆ ಅಂದರೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ತುಂಬ ದಪ್ಪಕ್ಕೆ ರುಬ್ಕೊಬೇಕು, ಹಾಗೆ ನಯಸ್ಸಾಗಿ ರುಬ್ಕೊಬೇಕು. ಒಂಚೂರು ಜರಿ ಜರಿ ಹಿಟ್ಟು ಸಿಗಬಾರ್ದು ನಮ್ಮ ಕೈಗೆ. ಸೊ ನುಣ್ಣಗೆ ರುಬ್ಕೊಂಡಾಗ ನಿಮಗೊಂಥರ ಅಂಟು ಫಾರ್ಮೇಷನ್ ಆಗುತ್ತೆ. ಸೊ ಅಂಟಂಟಿರಬೇಕು ಹಿಟ್ಟು. ಸೊ ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಿಟ್ಟಿಗೆ ನೀವು ಕಪ್ಪೆಳ್ಳು ಮತ್ತು ಉಪ್ಪನ್ನು ಸೇರಿಸ್ಕೊಬೇಕು. ಇಲ್ಲಿ ನೀವು ಬಿಳಿ ಎಳ್ಳು ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ಕಪ್ಪೆಳ್ಳು ಮತ್ತು ಉಪ್ಪನ್ನು ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಸೇರಿಸ್ಕೊಂಡಿದ್ದೀನಿ, ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊತಾ ಇದ್ದೀನಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ತಟ್ಟೆ ಇಡ್ಲಿ ಮಾಡುವಂಥ 2 ಸೆಟ್ಗಳನ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸೆಟ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಅಟ್ ಎ ಟೈಮಲ್ಲಿ 5ರಿಂದ 6 ಹಪ್ಪಳಗಳು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಹಿಂದೆಲ್ಲ ನಾವೇನು ಮಾಡ್ತಾಯಿದ್ವಿ ಅಂದರೆ ದೊಡ್ಡ ಪಾತ್ರೆಗೆ ಬಿಸಿ ನೀರು ಕಾಯಿಸ್ಕೊಂಡು ಅದರ ಮೇಲೆ ಬಟ್ಟೆ ಕಟ್ಟಿ ಅದರಲ್ಲಿ ನಾವು ಮಾಡ್ತಾಯಿದ್ವಿ.
ಹಾಗೆ ಮಾಡೋದ್ರಿಂದ ಒಂದು ಸಾರಿಗೆ ಒಂದೇ ಹಪ್ಪಳ ರೆಡಿ ಆಗ್ತಿತ್ತು. ಈ ಮೆಥಡಿಂದ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ತುಂಬ ಹಪ್ಪಳಗಳನ್ನ ಮಾಡ್ಕೊಬೋದು. ನೋಡಿ, ನಾನು ಇದರಲ್ಲಿ ಲಾಸ್ಟಿನ ತಟ್ಟೆನ ತೆಗ್ದಿದ್ದೀನಿ, because ನೀರು ಜಾಸ್ತಿ ಇರೋದ್ರಿಂದ ಲಾಸ್ಟಿನ ಹಪ್ಪಳ ಬರೋದಿಲ್ಲ, ಓಡಪ್ಪೆ ಥರ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಲಾಸ್ಟಿನ ಟ್ರೇ ತೆಗ್ದಿದ್ದೀನಿ. ಇಲ್ಲಿ ಕುಕ್ಕರಲ್ಲಿ ನಾನು ನೀರನ್ನ ಇಟ್ಕೊಂಡು ನೀರನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ನ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಕುಕ್ಕರಲ್ಲಿ ಹಪ್ಪಳ ತುಂಬ ಚೆನ್ನಾಗಿ ಬೇಯುತ್ತೆ. ಯಾವುದೇ ಥರದ ಓಡಪ್ಪೆ ಅಥವಾ ಹಸಿ ಹಸಿಯಾದಂಥ ಹಪ್ಪಳ ಇರೋದಿಲ್ಲ, ನೀಟಾಗಿ ಬೇಯುತ್ತೆ. ಹಾಗಾಗಿ ನಾನು ಕುಕ್ಕರ್ನ ತೊಗೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸಿದ ಆದಮೇಲೆ ನೀವು ಹಪ್ಪಳ ಅಂತ ಟ್ರೇನ ಇಡಬೇಕು, ಇಲ್ಲ ಅಂದರೆ ಹಪ್ಪಳ ಚೆನ್ನಾಗಿ ಬರೋದಿಲ್ಲ. ನೋಡಿ, ಹಪ್ಪಳ ಹಿಟ್ಟು ಹಾಕ್ಕೊಂಡು ಈ ಥರ ಸುತ್ತಿ ಬರ್ಸಿದಾಗ ನಿಮಗೆ ಏನು ಬ್ಯಾಟರ್ ಅಥವಾ ಹಿಟ್ಟಿದೆಯಲ್ಲ, ಅದು ನೀಟಾಗಿ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ ತಟ್ಟೆಯಲ್ಲಿ. ಸೊ ಈವನ್ನಾಗಿ ಸ್ಪ್ರೆಡ್ ಆಗಿಲ್ಲ ಅಂದರೆ ಒಂದು ಕಡೆ ದಪ್ಪ ಅಥವಾ ಒಂದು ಕಡೆ ತೆಳು ಆ ಥರ ಆಗಿಬಿಡತ್ತೆ. ಈ ಥರ ಮೆಥಡಲ್ಲಿ ನೀವು ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಬೇಕು ಹಿಟ್ಟನ್ನು.
ಈ ವಿಡಿಯೋದಲ್ಲಿ ನಮ್ಮಮ್ಮ ಹಪ್ಪಳ ಮಾಡ್ತಾಯಿದ್ದಾರೆ. ಈಗೇನು ನೋಡ್ತಿದ್ದೀರ, ಈ ಸೆಟಪ್ಪು, ಗ್ಯಾಸು, ಒಲೆ, ಗ್ಯಾಸ್ ಸ್ಟವ್ವು ಅಥವಾ ಕುಕ್ಕರ್ ಇದೆಲ್ಲ ಬಂದುಬಿಟ್ಟು ಈಗಿನ ಸೆಟಪ್ಪು. ಹಿಂದೆ ನಾವು ಸಣ್ಣವರಿದ್ದಾಗ ಹಪ್ಪಳ ಮಾಡ್ತಿದ್ದಿದ್ದ ರೀತಿಯೇ ಬೇರೆ. ನಮಗೆ ಆವಾಗ ಹಪ್ಪಳ ಮಾಡೋದು ಅಂದರೆ ಒಂದು ಹಬ್ಬದ ಥರ. ಸೊ ಅದಕ್ಕೋಸ್ಕರ 3-4 ದಿನದಿಂದ ನಾವು ಎಲ್ಲದನ್ನೂ ರೆಡಿ ಮಾಡ್ಕೊತಿದ್ವಿ. ಅವಾಗೆಲ್ಲ ಒಲೆಗಳಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳನ್ನಿಟ್ಟು ಅದರಲ್ಲಿ ನೀರು ಹಾಕಿ ಅದನ್ನು ಕಾಯಿಸಿ ಅದಕ್ಕೆ ಬಟ್ಟೆ ಕಟ್ಟಿ ನಾವು ಊಟ ಮಾಡೋ ತಟ್ಟೆಗೆ ಹಿಟ್ಟನ್ನು ಹಾಕಿ ದೊಡ್ಡ ದೊಡ್ಡ ಹಪ್ಪಳಗಳನ್ನ ಮಾಡ್ತಿದ್ವಿ. ಅದು ತುಂಬ ತುಂಬ ದಿನಗಟ್ಟಲೆ ನಾವು ಮಾಡ್ತಿದ್ವಿ. 2-3 ದಿನಗಳ ಹಪ್ಪಳ ಆಗ್ತಿತ್ತು ನಾವು ಅವಾಗೆಲ್ಲ ಮಾಡುವಾಗ. ಮಕ್ಕಳಿಗಂತೂ ಹಪ್ಪಳ ಮಾಡೋದು ಅಂದರೆ ಒಂದು ಹಬ್ಬದ ಥರ. ಹೀಗೆ ಆವಾಗ ಮಾಡ್ತಾಯಿದ್ವಿ. ಆದರೆ ಈಗ ಅಷ್ಟು ಟೈಮೂ ಇಲ್ಲ, ಅಷ್ಟು ವ್ಯವಧಾನವೂ ಯಾರಿಗೂ ಇಲ್ಲ.
ಸೊ ಅದಕ್ಕೆ ಅಂತಲೇ ಒಂದು
ಸಿಂಪ್ಲಿಫೈಡ್ ವೇನ ಹುಡ್ಕೊಂಡಿರ್ತೀವಿ. ಸೊ ಇಲ್ಲೂ ಅದೇ ಥರ ನಾವು ಇದನ್ನು ಸ್ವಲ್ಪ ಸಿಂಪ್ಲಿಫೈಡ್ ಮಾಡಿ ಈಸಿಯಾಗಿ ಒಂದೇ ದಿನದಲ್ಲಿ ಮುಗಿಯೋ ಥರ ಒಂದು ವ್ಯವಸ್ಥೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ನಿಧಾನಕ್ಕೆ ರೊಟೇಟ್ ಮಾಡಿ ಮಾಡಿ ಒಂದು ಹಪ್ಪಳನ ಮಾಡಿ. ಸೊ ಈ ಸುತ್ತಲಿರೋ ಹಿಟ್ಟನ್ನು ತೆಗಿಯೋ ಪರ್ಪಸ್ ಬಂದುಬಿಟ್ಟು ಸುತ್ತ ದಪ್ಪ ಬರಬಾರ್ದು, ಅನ್ಈವನ್ ಬರಬಾರ್ದು, ರೌಂಡಾಗಿ ಬರಲಿ ಅನ್ನೋ ಥರ ನಾವು ಒಂದು ಹಿಟ್ಟನ್ನು ತೆಗಿತೀವಿ. ನೋಡಿ, ಇಲ್ಲಿ ಮಕ್ಕಳು ಕೂಡ ಎಷ್ಟು ಖುಷಿಯಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಮಕ್ಕಳನ್ನ ಇನ್ವಾಲ್ವ್ ಮಾಡಿಕೊಂಡು ಮಾಡೋದ್ರಿಂದ ಅವರಿಗೂ ಒಂದು
ಕುತೂಹಲ ಬೆಳೆಯುತ್ತೆ, ಹಾಗೆ ಅವರಿಗೂ ಒಂದು ಆ್ಯಕ್ಟಿವಿಟಿ ಆದಾಗ ಆಗುತ್ತೆ. ನೋಡಿ, ಈಗ ಎಲ್ಲ ತಟ್ಟೆಗಳಿಗೂ ಹಿಟ್ಟನ್ನು ಹುಯ್ದು ಸ್ಪ್ರೆಡ್ ಮಾಡಿ ಇಟ್ಕೊಂಡಾಗಿದೆ. ಸೊ ಈ ಹುಯ್ದಿರೋ ತಟ್ಟೆಗಳನ್ನ ನೀಟಾಗಿ ಸೆಟ್ಟಿಗೆ ಜೋಡಿಸ್ಕೊತಾ ಇದ್ದೀವಿ. ಸೊ ಇದನ್ನು ಕುಕ್ಕರ್ ಒಳಗೆ ಇಳಿಸ್ತಾ ಇದ್ದೀವಿ. ಈಗ ಕುಕ್ಕರ್ನ ಬಾಯಿ ಮುಚ್ಚಬೇಕು. 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಬೇಕು. ವಿಷಲೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಹಬೆಯಲ್ಲಿ ಬೇಯಿಸ್ಕೊಬೇಕು.
ನಮ್ಮನೇಲಿ ಹಪ್ಪಳ ಮಾಡ್ತೀವಿ
ಅಂದರೆ ಅದು ಕೆಲಸಕ್ಕಿಂತ ಜಾಸ್ತಿ ಒಂದು ಖುಷಿ ವಿಷಯ. ಎಲ್ಲ ಫ್ಯಾಮಿಲಿ ಮೆಂಬರ್ಸು ಸೇರಿಕೊಂಡು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹಪ್ಪಳನ ಮಾಡ್ತೀವಿ.
ಎಂಜಾಯ್ ಮಾಡಿಕೊಂಡು
ಈಗ ನೋಡಿ, ಹಪ್ಪಳ ಬೆಂದು ರೆಡಿಯಾಗಿದೆ. ಹಪ್ಪಳ ಬೆಂದಮೇಲೆ ಈ ಥರ ಕಾಣುತ್ತೆ. ಸೊ ಒಂದು ದೊಡ್ಡ ಪಾತ್ರೆಗೆ ತಣ್ಣೀರನ್ನು ಹಾಕ್ಕೊಂಡು ಆ ಬಿಸಿ ಪ್ಲೇಟ್ಗಳನ್ನ ತಣ್ಣೀರ ಮೇಲೆ ಇಡ್ತಾ ಇದ್ದೀವಿ.
ಹೀಗೆ ತಣ್ಣೀರಲ್ಲಿ ಹಾಕೋದ್ರಿಂದ ಬಿಸಿಯಾಗಿರೋದು ತಣ್ಣಗಾಗತ್ತೆ, ನಾವು ಬೇಗ ಹಪ್ಪಳನ ನೀಟಾಗಿ ತೆಗಿಬೋದು.
ನೋಡಿ, ನಾವಿಲ್ಲಿ ಒಂದು ಕಡ್ಡಿನ ತೊಗೊಂಡಿದ್ದೀವಿ ಹಪ್ಪಳನ ನೀಟಾಗಿ ತೆಗಿಯೋಕ್ಕೆ. ಸೊ ಕಡ್ಡಿ ಸಹಾಯದಿಂದ ಹಪ್ಪಳನ ಒಂಚೂರು ಎತ್ಕೊಂಡ್ರೆ ಅದು ನೀಟಾಗಿ ಎದ್ದು ಬರುತ್ತೆ. ಕೈಯಿಂದ ಮಾಡಿದ್ರೆ ಹಪ್ಪಳ ಹರಿದೋಗೋ ಚಾನ್ಸಸ್ ಇರುತ್ತೆ. ನಾವಿಲ್ಲಿ ಮುತ್ತುಗದ ಎಲೆನ ತಗೊಂಡಿದ್ದೀವಿ. ಸೊ ಈ ಎಲೆಗಳು ಅಗ್ಲಗ್ಲ ಇರೋದ್ರಿಂದ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಅದೇ ಥರ ಅದು ಹಿಡ್ಕೊಳೋದಿಲ್ಲ ಹಪ್ಪಳನ, ನೀಟಾಗಿ ಎದ್ದು ಬರುತ್ತೆ. ನೋಡಿ, ನಾವಿಲ್ಲಿ ಹಪ್ಪಳಗಳನ್ನ ಮಾಡಿ ಒಣಸಿಟ್ಕೊಂಡಿದ್ದೀವಿ. ನಾವು 5 ಸೇರಷ್ಟು ಅಕ್ಕಿಗೆ ಇಷ್ಟು ಹಪ್ಪಳಗಳನ್ನ ಮಾಡಿದ್ದೀವಿ. ಸೊ ಹಪ್ಪಳಗಳು ಒಣಗಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ನಾವು ಸ್ಟೋರ್ ಮಾಡೋಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಒಂದು ಸರ್ಗಲ್ಲಿಗೆ ನೀರು ಹಾಕ್ಕೊಂಡು ಈ ಹಪ್ಪಳಗಳನ್ನ ಅದರಲ್ಲಿ ಹಾಕ್ಕೊಂಡು ಲೈಟಾಗಿ ಬಿಸಿ ಮಾಡ್ಕೊತೀವಿ.
ಅದನ್ನ ಅಥವಾ ಸ್ಟೀಮ್ ಕೊಡ್ತೀವಿ.
ಸೊ ಬಿಸಿ ಮಾಡಿ ಅದನ್ನು ನಾವೇನು ಮಾಡ್ತೀವಿ, ನಮಗೆ ಬೇಕಾದ ಹಾಗೆ ಅದನ್ನು ಪೆಂಟೆ ಕಟ್ಟೋದು ಅಂತ ಹೇಳ್ತೀವಿ. ಅಂದರೆ ಕಟ್ಟನ್ನು ಕಟ್ಟಿಡ್ತೀವಿ. 15-20 ಹಪ್ಪಳಗಳನ್ನ ಒಂದೊಂದು ಕಟ್ಟುಗಳನ್ನಾಗಿ ಕಟ್ಟಿಡ್ತೀವಿ. ಸೊ ಇಲ್ಲಿ ನಿಮಗೆ ಹಪ್ಪಳ ರೆಡ್ ಕಲರಲ್ಲಿ ಕಾಣಿಸ್ತದೆ, because ನಾವು ಸ್ವಲ್ಪ ಹಪ್ಪಳನ ಖಾರ ಹಾಕಿ ಮಾಡ್ಕೊಂಡಿದ್ದೀವಿ. ಅಂದರೆ ಖಾರದ ಹಪ್ಪಳ ಥರ ಸ್ವಲ್ಪ ಖಾರದ ಪುಡಿ ಹಾಕಿ, ಏನು ಎಳ್ಳು ಮತ್ತು ಉಪ್ಪಿನ ಜೊತೆ ಖಾರದ ಪುಡಿನೂ ಹಾಕಿ ಖಾರದ ಹಪ್ಪಳ ಮಾಡಿಟ್ಕೊಂಡಿದ್ವಿ. ಸೊ ನೋಡಿ, ಈಗ ಬಿಸಿಯಾಗಿರೋ ಹಪ್ಪಳನ ಈ ಥರ ಇಟ್ಟು ಒಟ್ಟಿಗೆ ಇಟ್ಟು ಒಂದು ತಟ್ಟೆಯಿಂದ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಥರ ಒತ್ತೋದ್ರಿಂದ ಅದು ಅದೇ ಥರ ಇರುತ್ತೆ. ಸೊ ನಿಮಗೆ ಸ್ಟೋರ್ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ.
ಜೊತೆಗೆ ನಿಮಗೆ ಜಾಸ್ತಿ ಸ್ಪೇಸು ಕೂಡ ಬೇಕಾಗಿರೋಲ್ಲ, ಹಾಗೆ ಹಪ್ಪಳ ಕೂಡ ಮುರಿದು ಹೋಗಲ್ಲ, ನೀಟಾಗಿ ಇರುತ್ತೆ. ನೀವು ಯಾವಾಗಲೇ ಯೂಸ್ ಮಾಡ್ಕೊಳುವಾಗಲೂ ಹಪ್ಪಳ ನೀಟಾಗಿ ರೌಂಡಾಗೇ ಇರುತ್ತೆ. ಸೊ ಇದು ಇದರ ಬೆನಿಫಿಟ್. ಸೊ ಅದಕ್ಕೋಸ್ಕರ ನಾವು ಈ ಥರ ಮಾಡ್ತೀವಿ.
ಈ ರೀತಿಯಾಗಿ ನಿಮಗೆ ಒಂದೇ ದಿನ ಒಣಸಿ ಮಾಡ್ಕೊಳಕ್ಕಾಗಲ್ಲ. ಅಟ್ಲೀಸ್ಟು ನೀವು 2 ದಿನ ಬಿಸಿಲಲ್ಲಿ ಹಾಕಬೇಕು. ಸೊ ಬಿಸಿಲಲ್ಲಿ ಹಾಕಿದಾಗ ಅದು ಗರಿ ಗರಿಯಾಗಿ ಒಣಗಿದಾಗ ಮಾತ್ರ ನೀವು ಈ ಥರ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಮಳೆಗಾಲದಲ್ಲೆಲ್ಲ ಮೊಗ್ಗು ಬರೋ ಚಾನ್ಸಸ್ ಇರುತ್ತೆ ಅಥವಾ ಹಾಳಾಗೋವಂಥ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಒಣಗಿದಾಗ ನಿಮಗೆ ಹಪ್ಪಳಗಳು ಚೆನ್ನಾಗಿರುತ್ತೆ. ನೀವು ಮಳೆಗಾಲದಲ್ಲೂ ಇಟ್ಕೊಬಹುದು.
ನೋಡಿ, ಈಗ ಎಲ್ಲ ಹಪ್ಪಳಗಳನ್ನು ಪೆಂಟೆ ಕಟ್ಟಿ ಅಥವಾ ಕಟ್ಟು ಕಟ್ಟಿ ಇಟ್ಟಾಗಿದೆ. ಇದು ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ಹಾಗೆ ಸ್ಟೋರ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ.
ನಾವಿಲ್ಲಿ ಒಂದು ಕಟ್ಟಲ್ಲಿ 15 ಅಥವಾ 20 ಹಪ್ಪಳಗಳು ಬರೋ ಥರ ಕಟ್ಟನ್ನು ಕಟ್ಟಿ ಇಟ್ಟಿದ್ದೀವಿ.
ಹಾಗಾದರೆ ಬನ್ನಿ ಈಗ ಹಪ್ಪಳನ ಟೇಸ್ಟ್ ಮಾಡೋಣ. ಒಂದು ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಪ್ಪಳನ ಕರ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಪ್ಪಳನ ಹಾಕ್ಕೊಂಡು ಕರ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಅರಳಿ ಬರ್ತಾ ಇದೆ ಹಪ್ಪಳ. ನಾವು ಮಾಡಿದ್ದು ಸಣ್ಣ ಹಪ್ಪಳ, ಆದರೆ ಈಗ ಎಷ್ಟು ದೊಡ್ಡದಾಗಿ ಅರಳಿದೆ ಅಲ್ವಾ. ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ, ಅದೇ ಥರ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹಪ್ಪಳ ಅಲ್ವಾ. ನೋಡಿ, ಗರಿ ಗರಿಯಾದ ರುಚಿ ರುಚಿಯಾದ ಅಕ್ಕಿ ಹಪ್ಪಳನ ಹೇಗೆ ಮಾಡ್ಕೊಂಡ್ವಿ ಅಂತ ನೋಡಿದ್ರಲ್ಲ. ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು. ಇದು ದೊಡ್ಡೋರಿಂದ ಹಿಡಿದು ಮಕ್ಕಳವರೆಗೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಹಪ್ಪಳ ಆಗಿದೆ.
ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಂದ್ಸರಿ ಟ್ರೈ ಮಾಡಿ ಹೇಗಾಯಿತು ಅಂತ Thank you for watching.
ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತೀರಿ.